ವಾದ ಎಪ್ಪತ್ತೆಂಟನೇ ಸ್ವಾತಂತ್ರ್ಯೋತ್ಸವದಲ್ಲಿ ಉಪಸ್ಥಿತರಿರುವಂತಹ ಸನ್ಮಾನ್ಯ ಶಾಸಕರೇ, ವೇದಿಕೆಯ ಮೇಲಿನ ಎಲ್ಲ ಗಣ್ಯರೇ ಹಾಗೂ ಇಲ್ಲಿ ನೆರೆದಿರುವಂತಹ ಸಮಸ್ತ ದೇಶಾಭಿಮಾನಿಗಳಿಗೆ ಹಾರ್ದಿಕ ಶುಭಾಶಯಗಳನ್ನ ಮತ್ತೊಮ್ಮೆ ಹೇಳ್ತೇನೆ. ಈಗ ತಾನೇ ನಾವು ಎಪ್ಪತ್ತೆಂಟನೇ ಸ್ವಾತಂತ್ರ್ಯೋತ್ಸವದ ಅಂಗವಾಗಿ ಧ್ವಜಾರೋಹಣ ಕಾರ್ಯಕ್ರಮವನ್ನ ನಡೆಸಿ ನೆರವೇರಿಸಿದ್ದೇವೆ. ಈ ಒಂದು ಸದಾವಕಾಶಕ್ಕಾಗಿ ಮೊದಲು ಧನ್ಯವಾದಗಳನ್ನ ಹೇಳ್ಕೊಳ್ತೇನೆ. ಹಾಗೆ ಭಾರತದ ಒಂದು ಇತಿಹಾಸ, ಸಂಸ್ಕೃತಿ, ಪರಂಪರೆ ಬಹಳ ಪುರಾತನವಾದದ್ದು. ಇದು ನಮ್ಮೆಲ್ಲರಿಗೂ ಕೂಡ ಸರ್ವವೇದ್ಯವಾಗಿರುವಂತಹ ವಿಚಾರ. ಅದರ ಮೇಲೆ ಗ್ರೀಕರಾದಿಯಾಗಿ ಅನೇಕ ಜನಾಂಗದವರು ದಾಳಿ ನಡೆಸಿದ್ದು ಇತಿಹಾಸದಲ್ಲಿ ದಾಖಲಿಸಿರುವಂತಹ ವಿಷಯವಾಗಿದೆ. ಆರಂಭದಲ್ಲಿ ಬಂದವರೆಲ್ಲರೂ ಕೂಡ ಇಲ್ಲಿ ಲೂಟಿ ಮಾಡಿ ಹಿಂದಿರುಗವರೇ ಆಗಿದ್ರು. ಆನಂತರ ಬಂದವರು ಇಲ್ಲೇ ತಳ ಊರಿದ್ದರು ಕೂಡ. ಇಲ್ಲಿನ ಒಂದು ನಿವಾಸಿಗಳ ದೌರ್ಬಲ್ಯಗಳನ್ನ ಅರಿತುಕೊಂಡು ಅದನ್ನ ಬಳಸಿಕೊಂಡು ತಮ್ಮ ರಾಜ್ಯವನ್ನ ಇಲ್ಲಿ ಸ್ಥಾಪಿಸಲು ಪ್ರಯತ್ನ ಮಾಡಿ ಅದರಲ್ಲಿ ಯಶಸ್ವಿಯಾದರು. ಹದಿನೆಂಟನೇ ಶತಮಾನದ ವೇಳೆಗೆ ಮೊದಲು ವ್ಯಾಪಾರದ ಉದ್ದೇಶದಿಂದ ಬಂದಂತಹ ಪಾಶ್ಚಾತ್ಯರು ಇಲ್ಲಿನವರನ್ನ ಆಳುವುದು ಸುಲಭ ಸಾಧ್ಯವೆಂದು ಭಾವಿಸಿ ತಮ್ಮ ಒಳೆದು ಆಳುವ ನೀತಿಯ ಮುಖ ಮೂಲಕ ದೇಶವನ್ನ ಕೊಳ್ಳೆ ಹೊಡೆಯಲು ಪ್ರಾರಂಭಿಸಿದರು. ಇಲ್ಲಿಯ ಜನರ ಮೇಲೆ ಆಡಳಿತಾತ್ಮಕವಾಗಿ ದಬ್ಬಾಳಿಕೆ ದೌರ್ಜನ್ಯಗಳನ್ನ ನಡೆಸಿದರು. ಆದ್ದರಿಂದ ಬ್ರಿಟಿಷರನ್ನ ಇಲ್ಲಿಂದ ಹೊರಗಟ್ಟುವುದು ಅನಿವಾರ್ಯವಾಯಿತು. ಸಾವಿರದ ಎಂಟುನೂರ ಐವತ್ತೇಳರ ಪ್ರಥಮ ಸ್ವಾತಂತ್ರ್ಯ ಹೋರಾಟದಿಂದ ಆರಂಭಿಸಿ ಸಾವಿರದ ಒಂಬೈನೂರ ನಲವತ್ತೇಳರ ಸ್ವಾತಂತ್ರ್ಯದವರೆಗೆ ಮಾಡಿದಂತಹ ಎಲ್ಲ ಏಳು ಬೀಳುಗಳ ಕತೆ ಇಲ್ಲಿ ನಮ್ಮ ಮುಂದೆ ಈಗ ಕಾಣ್ತಾ ಇದೆ. ಇಲ್ಲಿ ತ್ಯಾಗವಿದೆ, ಬಲಿದಾನವಿದೆ, ವ್ಯಥೆ ಇದೆ, ನಿರಂತರವಾದ ಸೆಣಸಾಟ ಮತ್ತು ಸತ್ಯಾಸತ್ಯತೆಯ ಹೋರಾಟಗಳಿದೆ. ಭಾರತ ಸ್ವಾತಂತ್ರ್ಯ ಚಳುವಳಿಯು ಕೇವಲ ರಾಜಕೀಯ ಸ್ವಾತಂತ್ರ್ಯಕ್ಕಾಗಿ ನಡೆದ ಹೋರಾಟವಾಗಿರದೆ ಆರ್ಥಿಕವಾಗಿ, ಸಾಮಾಜಿಕವಾಗಿ, ಧಾರ್ಮಿಕವಾಗಿ ಸ್ವಾತಂತ್ರ್ಯಕ್ಕಾಗಿ ನಡೆದ ಹೋರಾಟವೂ ಕೂಡ ಆಗಿದೆ. ಈ ಹೋರಾಟದ ಹಿನ್ನೆಲೆಯಲ್ಲಿ ಅಸಂಖ್ಯಾತ ಬುಡಕಟ್ಟು ದಂಗೆಗಳು, ರೈತ ಚಳುವಳಿಗಳು, ಕಾರ್ಮಿಕ ಹಾಗೂ ಕಮ್ಯುನಿಸ್ಟ್ ಹೋರಾಟಗಳು, ಸಾಮಾಜಿಕ ಧಾರ್ಮಿಕ ಸುಧಾರಣಾ ಚಳುವಳಿಗೂ ಕೂಡ ನಡೆದಿವೆ. ಅವುಗಳ ಉದ್ದೇಶ ಒಂದೇ, ಸ್ವಾತಂತ್ರ್ಯ ಪಡೆಯುವುದು ಮಾತ್ರ ಆಗಿತ್ತು. ಅವುಗಳ ಸ್ವಾತಂತ್ರ್ಯ ಹೋರಾಟಕ್ಕೆ ಸಂಬಂಧಪಟ್ಟಂತಹ ಒಂದು ವಿಸ್ತೃತವಾದ ಹೋರಾಟ ಆಗಿದೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಚ್ಛಿಸ್ತೇನೆ. ನಮ್ಮ ರಾಷ್ಟ್ರೀಯ ಚಳುವಳಿಯು ಪ್ರಪಂಚದ ಉಳಿದೆಲ್ಲ ಸ್ವಾತಂತ್ರ್ಯ ಹೋರಾಟಗಳಿಗಿಂತ ಭಿನ್ನವಾದುದು. ಭಾರತದಂತೆ ಅಹಿಂಸಾತ್ಮಕವಾಗಿ ಹೋರಾಡಿದ ಜಗತ್ತಿನ ಯಾವ ರಾಷ್ಟ್ರವೂ ಕೂಡ ಸ್ವಾತಂತ್ರ್ಯವನ್ನ ಪಡೆದಿದ್ದು ಕಂಡು ಬರೋದಿಲ್ಲ. ಅಲ್ಲದೆ ಇಷ್ಟು ದೀರ್ಘವಾದ, ಅಂದ್ರೆ ಸುಮಾರು ಒಂಬತ್ತು ದಶಕಗಳ ಕಾಲದ ಈ ಹೋರಾಟ ಶಕ್ತಿಶಾಲಿ ಭಾರತವಾಗಿ ಹೊರಹೊಮ್ಮಿತ್ತು. ಅದು ಏಕ ವ್ಯಕ್ತಿಯ ಸಾಧನೆಯೂ ಅಲ್ಲ, ಅದಕ್ಕಾಗಿ ಅಸಂಖ್ಯಾತ ಮಂದಿ ಪ್ರಾಣ ತೆತ್ತಿದ್ದಾರೆ. ಅವರು ಮೆರೆದ ದೇಶಭಕ್ತಿ, ರಾಷ್ಟ್ರ ನಿಷ್ಠೆ, ತ್ಯಾಗ, ಬಲಿದಾನ ಅಷ್ಟಿಷ್ಟಲ್ಲ. ಅವರ ಉದಾತ್ತ ಧ್ಯೇಯ ಆದರ್ಶಗಳನ್ನ ಇಂದಿನ ಯುವ ಜನಾಂಗ ಅಳವಡಿಸಿಕೊಂಡು ರಾಷ್ಟ್ರಾಭಿಮಾನವನ್ನ ಹೊಂದಬೇಕು.
ಆ ಮೂಲಕ ಭಾರತ ಸಂವಿಧಾನದ ಆಶಯಗಳನ್ನು ಈಡೇರಿಸುವಂತಾಗಬೇಕು. ಪ್ರಜಾಪ್ರಭುತ್ವದ ಮೌಲ್ಯಗಳನ್ನು ಹಾಗೂ ದೇಶದ ಸಾರ್ವಭೌಮತ್ವವನ್ನು ನಾಡಿನ ಎಲ್ಲೆಡೆ ಸಾರುವಂತಹ ಗುರುತರವಾದ ಜವಾಬ್ದಾರಿ ನಮ್ಮೆಲ್ಲರ ಮೇಲಿದೆ. ಸ್ವಾತಂತ್ರ್ಯ ಗಳಿಸುವ ನಿಟ್ಟಿನಲ್ಲಿ ರಾಷ್ಟ್ರೀಯವಾದ ಬರಹಗಾರರು, ಆಧುನಿಕ ಬರಹಗಾರರು ಪಾತ್ರಗಳನ್ನು ಇಂದಿನ ಯುವ ಜನತೆ ಎಂದಿಗೂ ಕೂಡ ಮರೆಯುವಂತಿಲ್ಲ. ಸಾವಿರದ ಎಂಟುನೂರ ಐವತ್ತೇಳರ ಸಿಪಾಯಿ ದಂಗೆಯಿಂದ ಆರಂಭಗೊಂಡು ಭಾರತದ ರಾಷ್ಟ್ರೀಯ ಕಾಂಗ್ರೆಸ್ ಸ್ಥಾಪನೆ, ಹತ್ತು ಹಲವು ಅಧಿವೇಶನಗಳು, ತೀವ್ರಗಾಮಿ ಮಂದಗಾಮಿ ಮಹತ್ವದ ಹೋರಾಟಗಳು, ತೀರ್ಮಾನಗಳು, ಸ್ವರಾಜ್ಯ ಘೋಷಣೆ, ಹಲವಾರು ಒಪ್ಪಂದಗಳು, ಕಾಯಿದೆಗಳು ಹಾಗೂ ಜಲಿಯನ್ ವಾಲಾಬಾಗ್ನಂತಹ ದುರಂತ ಘಟನೆಗಳು ಕೂಡ ಈ ಸಂದರ್ಭದಲ್ಲಿ ಸಂಭವಿಸಿವೆ. ಆದ್ದರಿಂದ ಜವಾಬ್ದಾರಿ ಪ್ರಜೆಗಳಾದ ನಾವೆಲ್ಲರೂ ಇದರ ಬಗ್ಗೆ ಕನಿಷ್ಠ ಜ್ಞಾನವನ್ನು ಹೊಂದುವುದು ಹೊಂದಬೇಕೆನ್ನುವುದು ನನ್ನ ಒಂದು ಆಶಯವಾಗಿದೆ. ಹಾಗೆ ಮಹಾತ್ಮ ಗಾಂಧಿಯವರ ಪ್ರವೇಶ, ಸ್ವರಾಜ್ಯಕ್ಕಾಗಿ ಅವರು ಮಾಡಿದಂತಹ ತ್ಯಾಗಗಳು, ಖಿಲಾಫತ್ ಅಸಹಕಾರ ಚಳುವಳಿಗಳು, ಸತ್ಯಾಗ್ರಹದಂಥ ಪ್ರಯೋಗಗಳು, ಸ್ವರಾಜ್ಯ ಪಕ್ಷ ಸ್ಥಾಪನೆಯ ಒಪ್ಪಂದಗಳು, ಸಾಮಾಜಿಕ ಸುಧಾರಣೆ, ಕಾನೂನು ಭಂಗ ಚಳುವಳಿಗಳು ಅತ್ಯಂತ ಮಹತ್ವದ್ದಾಗಿವೆ ಎಂಬುದನ್ನು ನಾವೆಲ್ಲರೂ ಮರೆಯುವಂತಿಲ್ಲ. ಬಂಧುಗಳೇ, ಭಾರತೀಯ ಸ್ವಾತಂತ್ರ್ಯ ಹೋರಾಟದಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯ Sullia ತಾಲೂಕಿನ ಒಂದು ಕೊಡುಗೆ ಅವಿಸ್ಮರಣೀಯ. ಅದನ್ನ ಈ ಸಂದರ್ಭದಲ್ಲಿ ನಾನು ಖಂಡಿತವಾಗಿ ಸ್ಮರಿಸಲೇಬೇಕು. ಕ್ರಿಸ್ತಶಕ ಸಾವಿರದ ಎಂಟುನೂರ ಮೂವತ್ತೇಳರಲ್ಲಿ ಬ್ರಿಟಿಷರ ವಿರುದ್ಧ Sullia ಪುತ್ತೂರು ವ್ಯಾಪ್ತಿಯಲ್ಲಿ ರೈತ ನಾಯಕ ಕಲ್ಯಾಣ ಸ್ವಾಮಿಯವರ ಒಂದು ನಾಯಕತ್ವದಲ್ಲಿ ಹಲವಾರು ರೈತ ಕಂದಾಯದ ವಿರುದ್ಧ ದಂಗೆ ಮತ್ತು ಹೋರಾಟಗಳು ನಡೆದವು. ಇದು ಅಮರ Sullia ದಂಗೆ ಎಂಬ ಹೆಸರಿನಲ್ಲಿ ಇತಿಹಾಸದ ಪುಟಕಗಳಲ್ಲಿ ದಾಖಲಾಗಿದೆ. ಭಾರತದ ಚರಿತ್ರೆಯಲ್ಲೇ ಮೊದಲ ಸ್ವಾತಂತ್ರ್ಯ ಸಂಗ್ರಾಮಕ್ಕೂ ಮೊದಲೇ ಬ್ರಿಟಿಷರ ವಿರುದ್ಧ ಅತ್ಯಂತ ಸಂಘಟಿತವಾಗಿ ಹೋರಾಡಿದ ಕೀರ್ತಿ ಕೆದಂಬಾಡಿ ರಾಮಯ್ಯ ಗೌಡ್ರು, ಕೂಜುಗೋಡು ಮಲ್ಲಪ್ಪನವರು, ಕುಡೇಕಲ್ಲು ಅಪ್ಪಯ್ಯನವರು, ಪೆರಾಜೆ ಕೃಷ್ಣಯ್ಯನವರು, ವೀರಣ್ಣ ಬಂಟಹುಲಿಯವರು, ಕಡಿದ ನಂಜಯ್ಯನವರು, ಹೀಗೆ ಹತ್ತು ಹಲವರನ್ನ ನಾವು ಇಲ್ಲಿ ಸ್ಮ- ಸ್ಮರಿಸಬೇಕಾಗ್ತದೆ. ಈ ಮೂಲಕ ಭಾರತ ದೇಶದಲ್ಲಿ ಬ್ರಿಟಿಷರಿಗೆ ಸ್ಥಳೀಯರು, ಪರಕೀಯರು ಎಂಬ ಭೇದದ ಬಿಸಿಯನ್ನ ಮುಟ್ಟಿಸಿದ ಕೀರ್ತಿ ಈ ಅಮರ Sullia ದಂಗೆಗೆ ಸಲ್ಲುತ್ತದೆ. ಇಂದಿಗೂ ಕೂಡ ಸಂಪಾಜೆ, Sullia, ಬೆಳ್ಳಾರೆ, ಪುತ್ತೂರು, ಮಾಣಿ, ಬಂಟ್ವಾಳ, ಫರಂಗಿಪೇಟೆ ಇವೆಲ್ಲ ಸ್ಥಳಗಳನ್ನು ಐತಿಹಾಸಿಕ ಸ್ಥಳಗಳು ಎಂದೇ ನಾವು ಮನನ ಮಾಡಿಕೊಳ್ಳಬೇಕಾದ ಅನಿವಾರ್ಯತೆ ಇದೆ. ಇಂದು ನಾವೆಲ್ಲರೂ ಸ್ವತಂತ್ರ ಭಾರತದಲ್ಲಿ ವಾಸಿಸುತ್ತಿದ್ದೇವೆ. ನಮ್ಮ ಪೂರ್ವಜರು ಮಾಡಿದ ತ್ಯಾಗ ಬಲಿದಾನಗಳಿಂದಾಗಿ ನಾವಿಂದು ಸ್ವಾತಂತ್ರ್ಯದ ನಿಜವಾದ ಫಲವನ್ನ ಅನುಭವಿಸುವಂತಾಗಿದೆ. ಆದರೆ ಮುಂದಿನ ಪೀಳಿಗೆಗೆ ನಮ್ಮ ಕೊಡುಗೆ ಏನು ಎಂಬುದನ್ನು ಆಲೋಚಿಸಬೇಕಿದೆ. ಸ್ವಾತಂತ್ರ್ಯ ಭಾರತವನ್ನು ಸುಭದ್ರ ಭಾರತವನ್ನಾಗಿ ಕಟ್ಟುವ ಜವಾಬ್ದಾರಿ ನಮ್ಮೆಲ್ಲರದು. ವಿಜ್ಞಾನ, ತಂತ್ರಜ್ಞಾನ, ಬಾಹ್ಯಾಕಾಶ ಕ್ಷೇತ್ರಗಳಲ್ಲಿ ನಮ್ಮ ಮಹತ್ತರ ಸಾಧನೆಗೈಯಬೇಕಾದ ದೇಶದ ಬೆನ್ನೆಲುಬಾದ ಅನ್ನದಾತರ ರೈತರ ಜೀವನ ಸುಧಾರಿಸಬೇಕಾದ ಅನಿವಾರ್ಯತೆ ಇದೆ. ದೇಶದ ಗಡಿಗಳಲ್ಲಿ ಎದೆಗುಂದದೆ ರಾಷ್ಟ್ರ ರಕ್ಷಣೆಗಾಗಿ ಶ್ರಮಿಸುವ ವೀರ ಸೈನಿಕರನ್ನು ನಮ್ಮ ದೇಶದ ನಿಜವಾದ ಆಸ್ತಿ ಎಂದು ನಾವು ಸ್ಮರಿಸಬೇಕಿದೆ. ಅನಕ್ಷರತೆ, ಬಡತನ ನಿರ್ಮೂಲನವಾಗಬೇಕಿದೆ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಹೆಜ್ಜೆ ಇಡುವ ಅನಿವಾರ್ಯತೆ ನಮ್ಮ ಮುಂದಿದೆ. ದೇಶದ ಅಸ್ಮಿತೆಗಾಗಿ, ಅದರದ ಸಾರ್ವಭೌಮತ್ವಕ್ಕೆ ಧಕ್ಕೆಯಾಗದಂತೆ ಕಾಪಾಡುವ ಹೊಣೆ ನಮ್ಮೆಲ್ಲರ ಮೇಲಿದೆ. ಈ ದೇಶಕ್ಕೆ ಗಾಂಧೀಜಿಯವರಂತಹ ಶಾಂತಿ, ಅಹಿಂಸೆ, ಹಾಗೆ ಭಗತ್ ಸಿಂಗ್ರಂತಹ ಅಪ್ಪಟ ದೇಶ ಪ್ರೇಮಿಗಳು, ಸುಭಾಷ್ ಚಂದ್ರ ಬೋಸ್ರಂತಹ ಸೈನಿಕರು, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅಂತಹ ಜ್ಞಾನಿಗಳು, ನವರೋಜಿಯವರಂತಹ ಧೀರತ್ವವುಳ್ಳವರು, ವಿವೇಕಾನಂದರಂತಹ ವಾಗ್ಮಿಗಳು, ತಿಲಕರಂತಹ ಕೆಚ್ಚೆದೆ ಉಳ್ಳವರು, ಇವರೆಲ್ಲರೂ ಕೂಡ ದೇಶದ ಆಸ್ತಿ. ಆದ್ದರಿಂದ ನಾವೆಲ್ಲರೂ ಅವರ ಮಾರ್ಗವನ್ನು ಅನುಸರಣೀಯವಾಗಿ ಸ್ವೀಕರಿಸಿ ಅದರಿಂದ ಮುಂದುವರಿಯಬೇಕಾದ ಸಂದರ್ಭವಿದೆ. ಸೊ ಇಂಥ ಎಲ್ಲ ವಿಚಾರಗಳನ್ನ ನಾವು ನಮ್ಮ ಈ ಒಂದು ಸ್ವಾತಂತ್ರ್ಯೋತ್ಸವದ ಸಂದರ್ಭದಲ್ಲಿ ಮನನೀಯ ಮಾಡಿಕೊಂಡು ಅವರ ಆಶಯಗಳನ್ನ ಇವತ್ತಿನ ಆಧುನಿಕ ಭಾರತಕ್ಕೆ ಅಳವಡಿಸಿ ಅದನ್ನು ನೆರವೇರಿಸುತ್ತೇವೆ ಎಂಬ ಒಂದು ವಿಶೇಷ ಆಶಯವನ್ನ ಈ ಸಂದರ್ಭದಲ್ಲಿ ವ್ಯಕ್ತಪಡಿಸುತ್ತಾ, ಇವತ್ತಿನ ಆ, ಧ್ವಜಾರೋಹಣಕ್ಕೆ ಹಾಗೂ ಧ್ವಜ ಸಂದೇಶಕ್ಕೆ ಅವಕಾಶ ಮಾಡಿಕೊಟ್ಟಂತಹ ಎಲ್ಲ ಗಣ್ಯರಿಗೆ ಮತ್ತೊಮ್ಮೆ ನನ್ನ ಅನಂತ ಧನ್ಯವಾದಗಳನ್ನು ಹೇಳುತ್ತೇನೆ. ಜೈ ಭಾರತ್, ಜೈ ಕರ್ನಾಟಕ ಮಾತಾ.